ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಇವತ್ತು ಲಿಂಗದಳ್ಳಿಗೆ ಅಂತ ಹೊರಟಿದ್ದೀನಿ. ಸ್ವಲ್ಪ ಚಪ್ರಕ್ಕೆ ಕವರ್ ಬೇಕಾಗಿತ್ತು, ಅಂದರೆ ಇದು ಟಾರ್ಪಲ್ ಥರ ಬರುತ್ತಲ್ಲ ಪೇಪರು, ಸೊ ಅದನ್ನು ತಗೊಂಡು ಬರಬೇಕು. ಇನ್ನೇನು ಮುಕ್ಕಾಲು ಭಾಗ ಮುಗ್ದಿದೆ ಚಪ್ರದ ಕೆಲಸ, ಅದಕ್ಕೆ ಹೋಗ್ಬಿಟ್ಟು ಅದು ತಗೊಂಡು ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಆದರೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡೋಣ, ಅಲ್ಲಿ ಸಿಚುವೇಶನ್ ನೋಡ್ಕೊಬಿಟ್ಟು ವೀಡಿಯೋ ಮಾಡ್ತೀನಿ. ಸೊ ನೋಡಿ, ತುಂಬ ದಿನ ಆಯ್ತಲ್ಲ ಈ ಥರ ಫ್ರಂಟ್ ಬಂದು ಮಾತಾಡಿ ಕ್ಯಾಮ್ರಾ ಮುಂದೆ. ಸೊ ತುಂಬ ಕೆಲಸಗಳಿದೆ, ಅದಕ್ಕೋಸ್ಕರ ಬರೀ ವಾಯ್ಸ್ ಓವರ್ ಕೊಟ್ಕೊಂಡೆ ವೀಡಿಯೋಗಳೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತೀರಾ, ತುಂಬ ಖುಷಿ ಆಗ್ತಾಯಿದೆ. ಸಬ್ಸ್ಕ್ರೈಬರ್ ಚೆನ್ನಾಗಿ ಬರ್ತಾಯಿದ್ದೀರಾ. ಸೊ ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ನನಗೆ. ನೋಡಿ ಲಾಸ್ಯ ನೋಡ್ತಾವಳು, ಏನೋ ಮಾತಾಡ್ತಾವಳ ಮತ್ತೆ ಅಂತಂದು ಹೇಳ್ಬಿಟ್ಟು ಅಲ್ಲಿ ಕುತ್ಕೊಂಡು. ಇದೇ ಥರ ಸಪೋರ್ಟ್ ಕೊಡಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋಸ್ ಅಂದರೆ, ನಮ್ಮ ಹಳ್ಳಿ ವೀಡಿಯೋಸಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಕೇಳ್ತಾಯಿದ್ರಿ ಮುಂಚೆ ಎಲ್ಲ, ನಾನು ಅದೇ ಥರ ಅಪ್ಲೋಡ್ ಮಾಡ್ತಾ ಬರ್ತಾಯಿದ್ದೆ. ಆದಷ್ಟು ನನ್ನ ವ್ಲಾಗ್ಸ್ನ ನೋಡಿ ಇಷ್ಟಪಡ್ತಿದ್ದೀರಾ ಅಂತ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ತುಂಬ ಜನಕ್ಕೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇನ್ಸ್ಟಾಗ್ರಾಮಿಂದ ಯೂಟ್ಯೂಬ್ಗೆ ಬಂದು ನೋಡೋರು ತುಂಬ ಜನ ಇದ್ದಾರೆ ಈ ಮಧ್ಯ. ಮುಂಚೆ ಎಲ್ಲ ಬರೀ ಯೂಟ್ಯೂಬಲ್ಲೇ ನೋಡ್ತಾಯಿದ್ರು, ಈಗ ಇನ್ಸ್ಟಾಗ್ರಾಮು ನಾನು ಓಪನ್ ಮಾಡಿದಾಗಿಂದನೂ ಸೊ ಅಲ್ಲಿಂದ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಯೂಟ್ಯೂಬಲ್ಲೂ ಕಾಮೆಂಟ್ ಮಾಡಿ ತಿಳಿಸಿದ್ದೀರಾ ನನಗೆ. ಸೊ ತುಂಬ thanks ನಿಮ್ಮೆಲ್ರಿಗೂ, ಈ ಥರ ಸಪೋರ್ಟ್ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಈಗ ಹೊರಡ್ತೀವಿ, ಹೋಗಿ ಅಲ್ಲಿ ಆದರೆ ಒಂದು ಸ್ವಲ್ಪ ಕ್ಲಿಪ್ ಆ್ಯಡ್ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋನೇ ಮಾಡ್ಕೊತೀನಿ. ಬಾ ಲಾಸ್ಯ, ಹೋಗೋಣ ಲಿಂಗದಳ್ಳಿಗೆ. ಹಾಂ ಬರಲ್ಲೇ? ಏ ಬಾ. ನೋಡಿ ಬಂದ್ವಿ ಫೈನಲಿ ಲಿಂಗದಳ್ಳಿ ಹತ್ರ. ನಾನು ಮಧ್ಯೆ ಏನು ಶೂಟ್ ಮಾಡೋಕ್ಕಾಗಲಿಲ್ಲ ವೀಡಿಯೋನ. ಈಗ ಸ್ವಲ್ಪ ಎ ಟಿ ಎಮ್ಮಲ್ಲಿ ಡ್ರಾ ಮಾಡೋದಿತ್ತು ಅಮೌಂಟ್, ಅದಕ್ಕೋಸ್ಕರ ಎ ಟಿ ಎಮ್ ಬಂದೆ. ನಾವು ಏನೇ ವಸ್ತುಗಳು ತಗೋಬೇಕಂದ್ರೂ ಸ್ವಲ್ಪ ಮೇಯ್ನಾಗಿರೋ ವಸ್ತುಗಳೆಲ್ಲ ನಾವು ಲಿಂಗದಳ್ಳಿಗೆ ಬರೋದು ಶಾಪಿಂಗ್ಗೆ ಅಂತ. ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಂದ. ನಮ್ಮ ಹಳ್ಳೀಲಿ ಚಿಕ್ಕ ಚಿಕ್ಕ ಹಳ್ಳಿಗಳಿರೋದ್ರಿಂದ ಯಾವುದೂ ಆ ಥರ ಐಟಮ್ಸ್ ಎಲ್ಲ ತಂದು ಇಟ್ಕೊಳ್ಳಲ್ಲ ಅಂಗಡಿ ಮನೆಗಳಲ್ಲಿ. ಯಾಕಂದರೆ ಆ ಥರ ಅಂಗಡಿಗಳೆಲ್ಲ ಓಪನ್ ಮಾಡ್ಬೇಕಂದ್ರೆ ಸ್ವಲ್ಪ ದೊಡ್ಡ ಸಿಟಿ ಥರ ಇರಬೇಕು, ಸ್ವಲ್ಪ ಜನ ಜಾಸ್ತಿ ಇದ್ದರೆ ಸ್ವಲ್ಪ ವ್ಯಾಪಾರಗಳೆಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಅಂಗಡಿಗಳೆಲ್ಲ ಓಪನ್ ಮಾಡಲ್ಲ.
ಅದಕ್ಕೋಸ್ಕರ.
ಈಗ ನೋಡಿರಿ ಊರಿಗೆ ಬಂದ್ವಿ ನಾವು. ಒಂದು ಸ್ವಲ್ಪ ಟಾ ಇದು ಪೇಪರ್ ಬೇಕಾಗಿತ್ತಲ್ಲ ಚಪ್ರದ ಮೇಲೆ ಹಾಕೋದು ಅದೆಲ್ಲನೂ, ಸೊ ಅದನ್ನೆಲ್ಲ ತಗೊಂಡು ಸ್ವಲ್ಪ ಬಟ್ಟೆ ಶಾಪಿಂಗ್ ಇತ್ತು ಮಕ್ಕಳಿಗೆ, ಅದನ್ನು ತಗೊಂಡು ಬಂದ್ವಿ. ಈಗ ಬಂದಿದ ತಕ್ಷಣ ನೋಡಿರಿ ಆಗಲೇ ಎಲ್ಲನೂ ರೆಡಿ ಮಾಡಿದರು ಊರಲ್ಲಿ. ಬಾಲ ಶ್ರೀರಾಮನ ಪ್ರತಿಷ್ಠಾಪನೆ ಅಂದರೆ ಪ್ರಾಣ ಪ್ರತಿಷ್ಠಾಪನೆ ಇತ್ತಲ್ಲ ಅವತ್ತಿನ ದಿನವೇ. ನಮ್ಮ ಹಳ್ಳಿ ಅಂದರೆ ನಮ್ಮ ಹಳ್ಳಿಲೇ ಅಲ್ಲ, ಪ್ರತಿಯೊಂದು ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ ಆಗಿರ್ಬೋದು, ಎಲ್ಲರೂ ಒಂದು ಹಬ್ಬದ ಥರನೇ ಮಾಡಿದ್ದಾರೆ ಪೂಜೆನ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಪ್ರತಿಯೊಂದು ಚಿಕ್ಕ ಚಿಕ್ಕ ಹಳ್ಳಿಯಲ್ಲೂ ಪೂಜೆಗಳು ಮಾಡಿದ್ದಾರೆ. ಮತ್ತು ಈ ಶ್ರೀರಾಮನವಮಿ ಹಬ್ಬದ ದಿನ ನಾವು ಯಾವ ಥರ ಇದು ಹೆಸರುಬೇಳೆ ಪಾನಕ ಅದೆಲ್ಲ ಹಂಚ್ತೀವೋ ಅದೇ ಥರನೇ ಈಗ ಸೇಮ್ ಹಬ್ಬದ ಥರನೇ ಕಾಣಿಸ್ತು ನನ್ನ ಕಣ್ಣಿಗೆ. ಆ ಥರ ನಮ್ಮೂರಲ್ಲಿ ನೋಡಿ ದೊಡ್ಡ ದೊಡ್ಡ ಕಟೌಟ್ ಆಗಿರ್ಬೋದು, ಎಲ್ಲ ದೇವ್ರದ್ದು, ಶ್ರೀರಾಮಂದು, ಆಂಜನೇಯಂದು, ಈ ಥರ ವಾಲ್ಮೀಕಿ ವಿಗ್ರಹ ಇದೆಯಲ್ಲ ನಮ್ಮೂರಲ್ಲಿ, ಅಲ್ಲಿ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ರು. ಮತ್ತು ಆ ಕಡೆ ನೋಡಿರಿ ಕೆಳಗಡೆ ಬೀದಿ ಬೀದಿಗೂ ಮನೆಗಳ ಸಂದಿಗಳಲ್ಲೆಲ್ಲ ಈ ಥರ ಕಲರ್ ಪೇಪರ್ಸ್ ಎಲ್ಲ ಅಂಟಿಸ್ಬಿಟ್ಟು ಒಳ್ಳೆ ಏನೋ ಒಂದು ಹಬ್ಬದ ವಾತಾವರಣ ತುಂಬಿತ್ತು. ಆ ಥರ ಮಾಡಿದರು. ದೀಪಗಳೆಲ್ಲ ಹಚ್ಬಿಟ್ಟು ಮತ್ತು ಪ್ರಸಾದ ವಿನಿಯೋಗ, ಸಂಜೆ ಅನ್ನ ಸಂತರ್ಪಣೆ ಎಲ್ಲ ಇತ್ತು.
ನಾನು ಆ ವಿಡಿಯೋನೆಲ್ಲ ಶೂಟ್ ಮಾಡೋಕ್ಕಾಗಲಿಲ್ಲ, ನಮಗೆ ಬೇರೆ ಕೆಲಸ ಇರೋದ್ರಿಂದ ಬೇರೆ ಕಡೆ ಹೋದ್ವಿ. ಸೊ ಈಗ ಪೂಜೆ ವಿಡಿಯೋ ಬರುತ್ತೆ, ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ.
ಬ್ರಹ್ಮಣೇ ನಮಃ. ಓಂ ಜನ್ಮರಣವರ್ಜಿತಾಯ ನಮಃ. ಓಂ ವಿಭೀಷಣ ಪ್ರತಿಷ್ಠಾತ್ರೇ ನಮಃ. ಓಂ ಸರ್ವಾಪಗುಣವರ್ಜಿತಾಯ ನಮಃ. ಓಂ ಪರಬ್ರಹ್ಮಣೇ ನಮಃ. ಓಂ ಪರ.
ಮತ್ತು ಈ ಪೂಜೆ ವಿಡಿಯೋ ನಮ್ಮೂರ ಹತ್ರ ಇರುವ ಶಿವನ ದೇವಸ್ಥಾನ, ಈಶ್ವರನ ದೇವಸ್ಥಾನದ ಹತ್ರ ಪೂಜೆ ಮಾಡಿರೋದು. ಎರಡೂ ಕಡೆ ಮಾಡಿದರು, ಅಲ್ಲಿ ವಾಲ್ಮೀಕಿ ವಿಗ್ರಹದ ಹತ್ರನೂ ಮತ್ತು ಇಲ್ಲಿ ಈಶ್ವರನ ದೇವಸ್ಥಾನ ಹತ್ರ ಪೂಜೆಗಳೆಲ್ಲ ಸಲ್ಲಿಸ್ಬಿಟ್ಟು, ನಾನು ಇಷ್ಟು ಚೆನ್ನಾಗಿ ಮಾಡ್ತಾರೆ ಪೂಜೆ ಅಂತ ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಏನೋ ಪೂಜೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ ಅಷ್ಟೇ. ಆದರೆ ಹಳ್ಳಿ ಹಳ್ಳಿ ಕಡೆ ಫುಲ್ ಕಟೌಟ್ ನಿಲ್ಲಿಸ್ಬಿಟ್ಟು ಈ ಥರ ಅನ್ನ ಸಂತರ್ಪಣೆ, ಈ ಥರ ದೀಪಗಳೆಲ್ಲ ಹಚ್ಬಿಟ್ಟು ಪೂಜೆ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಊಹೆನೂ ಮಾಡಿರಲಿಲ್ಲ. ಇಷ್ಟು ಚೆನ್ನಾಗಿ ಹಬ್ಬದ ಥರನೇ ಮಾಡ್ತಾಯಿದ್ದಾರೆ. ಸೊ ನೋಡಿ, ಇಲ್ಲೆಲ್ಲ ರಂಗೋಲಿ ಎಲ್ಲ ಬಿಡಿಸ್ಬಿಟ್ಟು ವಾಲ್ಮೀಕಿ ವಿಗ್ರಹದ ಹತ್ರ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಕಲರ್ಫುಲ್ಲಾಗಿತ್ತು ಇವತ್ತಂತೂ, ಒಂದು ಹಬ್ಬದ ವಾತಾವರಣ ತುಂಬಿತ್ತು ಊರಲ್ಲಿ. ಬೇರೆ ಕಡೆ ಎಲ್ಲ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಮಾಡಿದ್ದಾರೆ ಇನ್ನೂ. ನಮ್ಮ ಕಡೆ ನಮ್ಮೂರಲ್ಲೂ ನೋಡ್ರಿ ಎಷ್ಟು ಗ್ರ್ಯಾಂಡ್ ಇದೆ ಅಂದರೆ, ಸೊ ತುಂಬ ಚೆನ್ನಾಗಿದೆ. ಬೇರೆ ಕಡೆ ನಾನು ಒಂದು ಸ್ವಲ್ಪ ವೀಡಿಯೋಸ್ ನೋಡಿದೆ, ಅದು ಒಂದು ವೀಡಿಯೋ ನಾನು ಲಾಸ್ಟಲ್ಲಿ ಎಂಟ್ರಿ ಮಾಡ್ತೀನಿ, ಸ್ವಲ್ಪ ಆ್ಯಡ್ ಮಾಡ್ತೀನಿ. ಎಲ್ಲ ಫುಲ್ಲು ಕೋಲಾಟ ಹಾಕೋದು ಪ್ರತಿಯೊಂದು ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಸೊ ನಾವು ನಮ್ಮ ಹಳ್ಳಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದೀವಿ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿರಿ, ಶ್ರೀರಾಮನ ಕಟೌಟ್ಗೆ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ಸೊ ನಿಮ್ಮ ಹಳ್ಳಿ ಕಡೆ ಯಾವ ಥರ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ, ತಪ್ಪದೆ ತಿಳಿಸಿ, ನನಗೂ ಗೊತ್ತಾಗುತ್ತೆ ನಿಮ್ಮ ಹಳ್ಳಿಗಳ ಕಡೆ ಎಲ್ಲ ಯಾವ್ಯಾವ ಥರ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಶ್ರೀರಾಮನೇ ಬಂದಿದ್ದಾರೇನೋ ನಮ್ಮ ಊರಿಗೆ ಅನ್ನೋ ಥರ ಕಾಣಿಸ್ತಾ ಇದ್ದಾರೆ. ಸೊ ಈ ಕಡೆನೂ ಅಷ್ಟೇ ಎಲ್ಲ ಕಟೌಟು ಮತ್ತು ಬಾವುಟ, ಲೈಟ್ ಅರೇಂಜ್ಮೆಂಟು ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಸೊ ಈ ಥರ ಇರುತ್ತೆ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡಿಲ್ಲ, ನನಗೆ ಖುಷಿ ಆಗ್ತೈತೆ ನೋಡ್ತಾ ಇದ್ದರೆ. ಈಗ ಅದು ಅದೆಲ್ಲ ಮುಗೀತಲ್ಲ, ಸಂಜೆ ಆಯಿತು. ಆಗಿದ ತಕ್ಷಣ ಇವ್ರಿಗೆ ನಮ್ಮೂರಿನ ಗಂಡು ಮಕ್ಳಿಗೆ ಎಲ್ರಿಗೂ ಡಿ ಜೆ ಸಾಂಗ್ಸ್ ಇಟ್ಕೊಂಡು ಕುಣಿಯೋದು. ಒಂದು ಯಾವುದೇ ಒಂದು ಹಬ್ಬ ಆಗಿರ್ಬೋದು, ಫಂಕ್ಷನ್ ಆದರೆ ಈ ಥರ ಮಾಡ್ತಾರೆ. ಸಂಜೆ ಟೈಮು ಫುಲ್ ಎಂಜಾಯ್ ಮಾಡ್ತಾರೆ. ಸೊ ನೋಡಿ, ಅದಕ್ಕೋಸ್ಕರ ಒಂದೆರಡು ಸೌಂಡ್ ಬಾಕ್ಸ್ ಎಲ್ಲ ತಂದುಬಿಟ್ಟು ಇಟ್ಬಿಟ್ಟು ಎಲ್ಲ ಕುಣಿತಾ ಇದ್ದರು. ನಾವು ಒಂದು ಸ್ವಲ್ಪ ಹೊತ್ತು ನೋಡಿಬಿಟ್ಟು ಹೋದ್ವಿ, ಯಾಕಂದರೆ ನನ್ನ ಮಕ್ಕಳು ಇದರಲ್ಲಿದ್ದಾರೆ. ಸೊ ಹಂಗಾಗಿ ನಾನು ಬಂದು ಎಲ್ಲರನ್ನ ನೋಡ್ಕೊಂಡು ಮತ್ತು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋಗಿದ್ದಾಯಿತು ಮನೆಗೆ. ಸೊ ಈ ಥರ ನಮ್ಮ ಹಳ್ಳಿಯಲ್ಲಿ ಪ್ರತಿಯೊಂದು ಫಂಕ್ಷನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಹಬ್ಬ ಆಗಿರ್ಬೋದು, ಈ ಥರ ಎಂಜಾಯ್ ಮಾಡ್ತಾರೆ. ಸೊ ಯಾವ ಥರ ಅನ್ನಿಸ್ತು ಅಂತಂದು ಹೇಳೋದು ಮಾತ್ರ ಮರಿಬೇಡಿ, ತಪ್ಪದೇ ಹೇಳಿ. ಈ ವಿಡಿಯೋ ಬಗ್ಗೆ ನಿಮ್ಮ ಒಪಿನಿಯನ್ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೂ ಸಪೋರ್ಟ್ ಮಾಡಿ ಅಂತಂದು ಕೇಳ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲರೂ ಹೆಣ್ಮಕ್ಳು ಒಂದಿಬ್ಬರು ಮೂವರು ಕುಣಿದಿದ್ದಾರೆ. ಸೊ ಇನ್ನು ವಾಲ್ಮೀಕಿ ಹಬ್ಬ ಆದರೆ ಫುಲ್ಲು ಜನ ಕುಣಿತಾರೆ.
ಕುಣಿತಾ ಇರೋದು ಹೆಣ್ಮಕ್ಳು ಮೇಯ್ನು. ಹೆಣ್ಮಕ್ಳು ವಾಲ್ಮೀಕಿ ಹಬ್ಬದಲ್ಲಿ ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಕುಣಿತಾರೆ. ಇಲ್ಲಿಗೆ ನಮ್ಮೂರಿನ ಫಂಕ್ಷನ್ನು ಮುಗೀತು. ಇದು ಅಮರಾಪುರದಲ್ಲಿ ಮಾಡಿರುವಂತಹ ರಾಮನ ಪೂಜೆ ಫಂಕ್ಷನ್ ಇದು. ಸೊ ನೋಡಿ, ಅವರವರು ಡ್ರೆಸ್ಸಿಂಗ್ ಎಲ್ಲ ಎಷ್ಟು ಚೆನ್ನಾಗಿದೆ, ಅದು ಟ್ರೈನಿಂಗ್ ತಗೊಂಡಿರೋ ಬ್ಯಾಚ್ ಅಂತಂದು ಹೇಳ್ಬೋದು. ತುಂಬ ಚೆನ್ನಾಗಿ ಅವ್ರ ಪ್ರತಿಭೆ ಎಲ್ಲ ತೋರಿಸ್ತಾ ಇದ್ದಾರೆ ಜನರ ಮುಂದೆ. ಸೊ ಈ ಥರ ಇತ್ತು ನಮ್ಮ ಹಳ್ಳಿ ಕಡೆ. ನಿಮ್ಮ ಕಡೆ ಯಾವ ಥರ ಇತ್ತು ಅನ್ನೋದನ್ನ ಮಾತ್ರ ತಿಳಿಸೋದು ಮಾತ್ರ ಮರಿಬೇಡಿ. ಓಕೆ, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನಾಳೆ ಮುಂದಿನ ವೀಡಿಯೋದಲ್ಲಿ. Thank you for watching. Bye ಎಲ್ರಿಗೂ.